ಹಲೋ ಗೈಸ್, ನಾನು ನಿಮ್ಗೆ ತಿಳ್ಕೊಡೋಕೆ ಬಂದಿದ್ದು ನೋಡಿ, ಒಂದು ಬೆಸ್ಟ್ ಅರ್ನಿಂಗ್ ಅಪ್ಲಿಕೇಶನ್ ತೊಗೊಂಬಂದಿದ್ದು ನೋಡಿ. ಲಾಂಗ್ ಟರ್ಮ್ ಅರ್ನಿಂಗ್ ಅಪ್ಲಿಕೇಶನ್ ತೊಗೊಂಬಂದಿದ್ದೀನಿ. ಆ ಅಪ್ಲಿಕೇಶನ್ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಕೂಡ ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತೀನಿ ನೋಡಿ. ವಿತ್ಡ್ರಾವಲ್ ಪ್ರೂಫ್ ಐತಿ, ಎಲ್ಲ ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಬೆಸ್ಟ್ ಅರ್ನಿಂಗ್ ಅಪ್ಲಿಕೇಶನ್ ಇದೆ ನೋಡಿ. ಆ ಅಪ್ಲಿಕೇಶನ್ ಯಾವುದು ಏನೆಂಬುದನ್ನು ಕಂಪ್ಲೀಟ್ ಮಾಹಿತಿ ಹೇಳ್ತೀನಿ, ಯಾರು ಸ್ಕಿಪ್ ಮಾಡಬೇಡಿ ನೋಡಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋ ಮರಿಬೇಡಿ ನೋಡಿ. ಅಪ್ಲಿಕೇಶನ್ ಲಿಂಕ್ ಸಹಿತ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಲಿಂಕ್ ಕ್ಲಿಕ್ ಮಾಡ್ಕೊಂಡ್ಮೇಲೆ ಹೋಮ್ ಪೇಜ್ ಈ ಥರ ಬರುತ್ತೆ ನೋಡಿ. ಬಂದಮೇಲೆ ಇಲ್ಲಿ ನೋಡಿ, ಮೊಬೈಲ್ ನಂಬರ್ ಹಾಕೊಳ್ಳಿ ಫಸ್ಟಿಗೆ, ಆಮೇಲೆ ಲಾಗಿನ್ ಪಾಸ್ವರ್ಡ್ ಹಾಕೊಳ್ಳಿ. 2 ಟೈಮ್ಸ್ ಫೈನಾನ್ಷಿಯಲ್ ಪಾಸ್ವರ್ಡ್ ಬಂದುಬಿಟ್ಟು ಎರಡು ಸೇಮ್ ಹಾಕೊಳ್ಳಿ ನೋಡಿ. ನಿಮಗೆ ಫೈನಾನ್ಷಿಯಲ್ ಪಾಸ್ವರ್ಡ್ ಕಂಪಲ್ಸರಿಯಾಗಿ ನೆನಪಿರಬೇಕಾಗುತ್ತೆ. ಅಂದರೆ ವಿತ್ಡ್ರಾವಲ್ ಮಾಡುವ ಮುಂಚೆಗೆ ನೀವು ಅಮೌಂಟು ಫೈನಾನ್ಷಿಯಲ್ ಪಾಸ್ವರ್ಡ್ ಕಂಪಲ್ಸರಿಯಾಗಿ ಬೇಕು. ಆಮೇಲೆ ನೀವು ಅದನ್ನು ಮರ್ತೀರಾ ಅಂತಂದು ಸಮ್ಟೈಮ್ಸ್ ಚೇಂಜ್ ಮಾಡೋಕ್ಕೆ ಅದಕ್ಕೆ ಪ್ರಾಬ್ಲಮ್ ಆಗುತ್ತೆ ಹೇಳ್ತಾ ಇದ್ದೀನಿ ನೋಡಿ. ಫಸ್ಟಿಗೆ ಅದನ್ನು ಫೈನಾನ್ಷಿಯಲ್ ಪಾಸ್ವರ್ಡ್ ನಿಮಗೆ ಕಂಪಲ್ಸರಿಯಾಗಿ ನೆನಪಿಟ್ಕೊಳ್ಳಿ. ಇದು ಇನ್ವೈಟ್ ಕೋಡ್ ಕಂಪಲ್ಸರಿ, ನಾನು ಲಿಂಕ್ ಕ್ಲಿಕ್ ಮಾಡಿ ಇನ್ವೈಟ್ ಕೋಡ್ ಇರುತ್ತೆ. ನೆಕ್ಸ್ಟ್ 4673 ಅಂತ ಇದೆ ನೋಡಿ, ಕ್ಯಾಪ್ಚಾ ಬಂದ್ಬಿಟ್ಟು ಇದನ್ನು ಹಾಕೊಂಡು ಸೈನ್ ಅಪ್ ಮಾಡ್ಕೋಬೇಕಾಗುತ್ತೆ. ಸೈನ್ ಅಪ್ ಆದ ನಂತರ ನೀವು ಏನು ಮಾಡ್ಬೇಕಂದ್ರೆ ನೆಕ್ಸ್ಟ್ ಲಾಗಿನ್ ಮಾಡ್ಕೋಬೇಕಾಗುತ್ತೆ. ಲಾಗಿನ್ ಆದ ನಂತರ ಹೋಮ್ ಪೇಜ್ ಈ ಥರ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಹೋಮ್ ಪೇಜ್ ಈ ಥರ ಇದೆ ನೋಡಿ. ಇದರಲ್ಲಿ ಫೈನಾನ್ಷಿಯಲ್ ಬಂದ್ಬಿಟ್ಟು ಎಕ್ಸ್ಪರ್ಟ್ ಇದು ಅಂತಿದೆ ನೋಡಿ. ಇದರಲ್ಲಿ 395 ರೂಪಾಯಿ ಪ್ಲ್ಯಾನ್ ಬೈ ಮಾಡಿದ್ದಾರೆ. ನಿಮಗೆ 53 ದಿನಕ್ಕೆ 127 ರೂಪಾಯಿ ಅಂತೆ 6731 ರೂಪಾಯಿ ಅರ್ನಿಂಗ್ ಸಿಗುತ್ತೆ ನೋಡಿ. ಬೆಂಕಿ ಇದೆ ಅಪ್ಲಿಕೇಶನ್ ಬಂದ್ಬಿಟ್ಟು. ಬೇಗ ಅರ್ನಿಂಗ್ಸ್ ಮಾಡ್ಕೊಳ್ಳಿ. ಅಪ್ಲಿಕೇಶನ್ ಬಂದ್ಬಿಟ್ಟು ಚೆನ್ನಾಗಿದೆ. ಅಪ್ಲಿಕೇಶನ್ ನಿನ್ನೆ ತಾನೇ ಲಾಂಚ್ ಆಗಿದೆ ನೋಡಿ, ಮಸ್ತ್ ಇದೆ. ಬೇಗ ಯಾರ್ಯಾರೆಲ್ಲ ಬೈ ಮಾಡ್ಬೇಕಂತಿದ್ರೆ ಬೈ ಮಾಡ್ಕೊಂಡು ಬೇಗ ಬೇಗನೆ ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಪ್ಲಿಕೇಶನ್ ಮೂಲಕ ಬಂದ್ಬಿಟ್ಟು ನೋಡಿ. ನೆಕ್ಸ್ಟ್ 100 ರೂಪಾಯಿ ಹಾಕಿದ್ರೆ 200 ರೂಪಾಯಿ ಸಿಗುತ್ತೆ ನೋಡಿ. 10 ದಿನದ್ದು 395 ರೂಪಾಯಿ ಹಾಕಿದ್ರೆ ಡೈಲಿ 60 ರೂಪಾಯಿ ಅಂತ 600 ರೂಪಾಯಿ ಸಿಗುತ್ತೆ ನೋಡಿ. ಮತ್ತು ಇದರಲ್ಲಿ 200 ರೂಪಾಯಿ ಪ್ರಾಫಿಟ್ ಆಗುತ್ತೆ ನೋಡಿ. ಮತ್ತು ಇಂಪಾರ್ಟೆಂಟ್ನಲ್ಲಿ ನೋಡಿ, 495 ರೂಪಾಯಿದು ಎಷ್ಟು 53 ದಿನಕ್ಕೆ ಎಷ್ಟಾಗುತ್ತೆ ಅಂದರೆ 8427 ರೂಪಾಯಿ ಅರ್ನಿಂಗ್ಸ್ ಆಗುತ್ತೆ ನೋಡಿ. ನೆಕ್ಸ್ಟ್ 1950 ರೂಪಾಯಿ ಪ್ಲ್ಯಾನು. ಈ ಥರ ಈ ಅಪ್ಲಿಕೇಶನಲ್ಲಿ ಪ್ಲ್ಯಾನ್ಸ್ ಇದಾವೆ ನೋಡಿ. ಈ ಪ್ಲ್ಯಾನ್ಸನ್ನು ಬೈ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ. ಅಪ್ಲಿಕೇಶನ್ ಮಾತ್ರ ಬೆಂಕಿ ಇದೆ ನೋಡಿ. ಈ ಅಪ್ಲಿಕೇಶನಲ್ಲಿ ನೀವು ಸ್ವತಃ ಅರ್ನಿಂಗ್ಸ್ ಮಾಡ್ಕೊಳ್ತಾ ಹೇಳ್ತೀನಿ. ನಾನು ವಿತ್ಡ್ರಾವಲ್ ಪ್ರೂಫ್ ತೋರಿಸ್ತೀನಿ ನೋಡಿ ಇವಾಗ. ನೋಡಿ, ಅಪ್ಲಿಕೇಶನ್ ವಿತ್ಡ್ರಾವಲ್ ಪ್ರೂಫ್ ತೋರಿಸ್ತಾ ಇದ್ದೀನಿ. 8000 ರೂಪಾಯಿ ವಿತ್ಡ್ರಾವಲ್ ತೊಗೊಂಡಿದ್ದೀನಿ ನೋಡಿ. ವಿತ್ಡ್ರಾವಲ್ ಪ್ರೂಫ್ ಎಲ್ಲ ನಾನು ಆಲ್ರೆಡಿ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅಪ್ಡೇಟ್ ಮಾಡಿದ್ದೀನಿ. ಯಾರೆಲ್ಲ ಬೇಕು ಇಶ್ಯೂ ಆಗಿರೋ ಪ್ರೂಫ್ ನಾನು ವೀಡಿಯೋದಲ್ಲಿ ಶೋ ಮಾಡ್ತೀನಿ. ಆ್ಯಂಡ್ ಟೆಲಿಗ್ರಾಮ್ನಲ್ಲಿ ಅಪ್ಡೇಟ್ ಇದೆ, ಹೋಗ್ಬಿಟ್ಟು ಜಾಯ್ನ್ ಆಗಿ ಚೆಕ್ ಮಾಡ್ಕೊಳ್ಳಿ. ಡೈಲಿ ಅಪ್ಡೇಟ್ ಕೊಡ್ತಾ ಬರ್ತೀನಿ. ಇದ್ರ ಆ್ಯಪ್ ಬಂದ್ಬಿಟ್ಟು ನೀವು ಅದಕ್ಕೆ ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋಕಂತಿದ್ರೆ ಬೇಗನೆ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೊಳ್ಳಿ. ಅಪ್ಲಿಕೇಶನ್ ನಿನ್ನೆ ತಾನೇ ಲಾಂಚ್ ಆಗಿದೆ, ಮಸ್ತ್ ಇದೆ ಅಪ್ಲಿಕೇಶನ್ ಬಂದ್ಬಿಟ್ಟು. ಯಾರು ಯೋಚನೆ ಮಾಡದೆ ಬೇಗ ಬೇಗನೆ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ನೋಡಿ, ಹಾಗೆ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.